ಯಾರೆಲ್ಲ ಅಲ್ಲಿ ಹೋಗಿ ಯೂಟ್ಯೂಬರ್ಗಳಿಗೆ ಬಡ್ದಿದ್ದಾರೆ, ಯಾರೆಲ್ಲ ಪೊಲೀಸ್ ಠಾಣೆ ಮುಂದೆ ಅಕ್ರಮವಾಗಿ ಜಮೆಯಾಗಿಕೊಂಡು ಅವರ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ, ಎಲ್ಲರನ್ನೂ ಕೂಡ ಬಂಧನ ಮಾಡಬೇಕು. ಈಗಾಗಲೇ ಎಷ್ಟು 48 ಗಂಟೆ ಕಳೀತಾ ಬಂತು, ಇನ್ನು ಒಬ್ಬರನ್ನು ಬಂಧನ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನು ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನೀವು ಬಂಧನ ಮಾಡುವ ಪ್ರಕ್ರಿಯೆಗೆ ಹೋಗ್ಲೇ ಇಲ್ಲ ಅಂತ ನಾವು ಹೇಳ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಆರೋಪಿಗಳ ಸ್ಥಾನದಲ್ಲಿ ಎಲ್ಲಿಯಾದರೂ ಮುಸಲ್ಮಾನರಿದ್ರೆ, ಇಲ್ಲ ಪೊಲೀಸರು, ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರ ಹತ್ರ ಕೇಳ್ತಾ ಇದ್ದೇನೆ, ನಿಮ್ಮ ಮೇಲೆ ಗೌರವ ಇದೆ, ಆದ್ರೆ ಮಾಡಿದಂತ ತಪ್ಪನ್ನು ಇಲ್ಲಿ ಕೇಳ್ತಾ ಇದ್ದೇನೆ. ಎಲ್ಲಿಯಾದ್ರೂ ಒಬ್ಬ ಮುಸಲ್ಮಾನ್ ಆರೋಪಿ ಇದ್ರೆ ಆ ಮನೆಗಳಿಗೆ, ಅವರ ಸಂಬಂಧಿಕರ ಮನೆಗಳಿಗೆ ಅಥವಾ ಅವರ ಗೆಳೆಯರ ಮನೆಗಳಿಗೆ ರಾತ್ರಿ ರಾತ್ರಿ ಹೋಗಿ ಅವರನ್ನು ಹೇಳ್ಕೊಂಡು ಬಂದು ಪೊಲೀಸ್ ಠಾಣೆಯಲ್ಲಿ ಕೂತ್ಕೊಳ್ಳಿಸಿ ಅವರನ್ನು ಕರೆಸುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ. ಯಾಕೆ ಈ ಸಂಘ ಪರಿವಾರದ 48 ಗಂಟೆಯಾಗಿ ಕೂಡ ಇವರ ಮನೆಗೆ ಹೋಗಿ ಅವರನ್ನು ಬಂಧನ ಮಾಡಿಕೊಂಡು ಬರಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ? ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ ಮಾಡಿದ್ರೆ, ಮುಸಲ್ಮಾನರು ಪ್ರತಿಭಟನೆ ಮಾಡಿದ್ರೆ ಅವರ ತಲೆಬುರುಡ ಕಿತ್ತು ಹೋಗುವ ರೀತಿಯಲ್ಲಿ ಬಡಿಲಿಕ್ಕೆ ನಿಮಗೆ ನಿಮ್ಮ ಲಾಠಿಗೆ ಸಾಧ್ಯವಾಗುವುದಾದ್ರೆ ಯಾಕೆ ಇವರನ್ನು ಬಡಿಲಿಕ್ಕೆ ಓಡಿಸಲಿಕ್ಕೆ ಸಾಧ್ಯವಾಗಲಿಲ್ಲ? ಈ ಪ್ರಶ್ನೆಯನ್ನು ಇವತ್ತು ಪೊಲೀಸ್ ಅಧಿಕಾರಿಗಳ ಮುಂದೆ ಕೇಳ್ತಾ ಇದ್ದೇವೆ ನಾವು. ಈ ತಾರತಮ್ಯ ಆಗ್ಬಾರ್ದು, ನ್ಯಾಯ ಸಮಾನವಾಗಿ ಎಲ್ರಿಗೂ ಒಂದೇ ರೀತಿ ಆಗ್ಬೇಕು. ಇಲ್ಲಿ ಕಾನೂನು, IPC section, BNS section, ಇಲ್ಲಿರ್ತಕ್ಕಂಥ ಹಿಂದೂಗಳಿಗೂ ಮುಸ್ಲಿಮರಿಗೂ ಕ್ರೈಸ್ತರಿಗೂ ಸಿಖ್ಖರಿಗೂ ಎಲ್ರಿಗೂ ಕೂಡ ಒಂದೇ ರೀತಿಯಾಗಿದೆ.